ನೀನಾದೆನಾ ಪ್ರೀತಿಯ ಹೊಸ ಅಧ್ಯಾಯ ಇದೇ ಸೋಮವಾರದಿಂದ ರಾತ್ರಿ 9:30ಕ್ಕೆ.
ಪ್ರೇಕ್ಷಕರ ಮನೆಗೆದ್ದಿದ್ದ ನೀನಾದೇನಾ ಧಾರಾವಾಹಿಯು ಇದೀಗ ಅದೇ ಜೋಡಿಯ ಪ್ರೀತಿಯ ಹೊಸ ಅಧ್ಯಾಯಕ್ಕೆ ಸಜ್ಜಾಗಿದೆ. ವಿಕ್ರಂ ವೇದ ಜೋಡಿಯನ್ನು ಮಿಸ್ ಮಾಡಿಕೊಳ್ತಾ ಇದ್ದ ವೀಕ್ಷಕರಿಗೆ ಆ ಮೂಲಕ ಸ್ಟಾರ್ ಸುವರ್ಣ ವಾಹಿನಿ ಸಿಹಿ ಸುದ್ದಿ ಕೊಡ್ತಾ ಇದೆ. ದಿಲೀಪ್ ಶೆಟ್ಟಿ ಕರಾವಳಿ ಭಾಗದಲ್ಲೇ ಚಿತ್ರೀಕರಣ ನಡೀತಾ ಇದೆ. ಪ್ರೀತಂ ಶೆಟ್ಟಿ ಪಿಂಗಾರ ಪ್ರೊಡಕ್ಷನ್ಸ್ ಎಂಬ ಸಂಸ್ಥೆಯಡಿ ಈ ಧಾರಾವಾಹಿಯನ್ನ ನಿರ್ಮಿಸಿ ನಿರ್ದೇಶಿಸ್ತಾ ಇದ್ದಾರೆ. ನಮ್ಮ ಟಿವಿಯೊಂದಿಗೆ ಮಾತನಾಡಿದ ನಿರ್ದೇಶಕ ಪ್ರೀತಂ ಶೆಟ್ಟಿ ಧಾರಾವಾಹಿ ಕುರಿತಾಗಿ ಕೆಲ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಮಂಗಳೂರಿನ ಏನು ಸಂಸ್ಕೃತಿ ಇದೆ, ಇದನ್ನು ನಮ್ಮ ಕಥೆಯ ಒಳಗೆ ತಂದು ಇಡೀ ಕರ್ನಾಟಕಕ್ಕೆ ಹೇಗೆ ಅದನ್ನು ಪರಿಚಯಿಸಬೇಕನ್ನೋದು ನನ್ನ ಆಸೆ. ಜೊತೆಗೆ ನಮ್ಮ ಚಾನಲ್ ಆಸೆ ಕೂಡ ಆಗಿತ್ತು. ಅಂದರೆ ಒಂದು ಇಲ್ಲ ಕಂಪ್ಲೀಟಾಗಿ ನಾವು ಮಂಗಳೂರಲ್ಲಿ ಮಾಡೋಣ, ಇದನ್ನು ಒಂದು ಹೊಸ ಕಲ್ಲರಾಗಿ ಒಂದು ನಮ್ಮ ಮಂಗಳೂರನ್ನ ತೋರಿಸೋಣ ಅನ್ನೋದೊಂದು ಆಸೆ ಇತ್ತು ನಮ್ಮ ಚಾನಲ್ದು ಕೂಡ. ಸೊ ಆ ಕಾರಣಕ್ಕೋಸ್ಕರ ಇದನ್ನು ನಾವು ಮಂಗಳೂರಲ್ಲಿ ಮಾಡೋಣ ಅಂತ ಹೊರಟಿದ್ದು.
ಧಾರಾವಾಹಿಯ ನಾಯಕ ದಿಲೀಪ್ ಶೆಟ್ಟಿ ಹಾಗೂ ನಾಯಕಿ ಖುಷಿ ಶಿವು ಮಾತನಾಡಿ, ನೀನಾದೇನಾ ಮತ್ತೆ ಹೊಸ ರೂಪದಲ್ಲಿ ಬರ್ತಾ ಇದೆ. ನೀವೆಲ್ಲ ಮಿಸ್ ಮಾಡ್ಕೊಳ್ತಾ ಇರೋ ವೇದ ವಿಕ್ರಮ್ ಫೈಟ್, ಪ್ರೀತಿ ಎಲ್ಲ ಮುಂದಿನ ಅಧ್ಯಾಯದಲ್ಲೂ ಇರಲಿದೆ ಎಂದರು.
ವಿಕ್ರಮ್ ಅಂತ ಒಂದು ಕ್ಯಾರೆಕ್ಟರ್ ಬಂದಾಗ ಮತ್ತೆ ಆ್ಯಸ್ ಅ ವಿಲನು ಅಲ್ಲ, ಹೀರೋ ಥರ, ಆ ಥರ ಒಂದು ಕ್ಯಾರೆಕ್ಟರ್, ರೌಡಿ ಥರ. ಸೊ ಆ ಥರ ಕ್ಯಾರೆಕ್ಟರ್ ಮೂಲಕ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ, ಒಂದು ಹೊಸ ಪಾತ್ರ ಜೊತೆಗೆ, ಒಂದು ಹೊಸ ಅವತಾರ ಜೊತೆಗೆ. And what about you?
What about me? <laughs> So ನೀವೆಲ್ಲ ಆ್ಯಕ್ಚುಲಿ ಏನು ಮಿಸ್ ಮಾಡ್ಕೊಳ್ತಿದ್ರಿ? ಅದೊಂದು ವೇದ ವಿಕ್ರಮ್ದು ಫೈಟ್ಸ್ ಆಗಿರ್ಬೋದು ಅಥವಾ ಆ ಥರ ಎಲ್ಲ ಏನು ಮಿಸ್ ಮಾಡ್ಕೊಳ್ತಿದ್ರಿ, ಅದು ನೀನಾದೆ ನಾ ಟೂಲಿ ಇನ್ನೂ ತುಂಬ ನೋಡೋಕ್ಕೆ ಸಿಗುತ್ತೆ. ಅಂದರೆ ನಮಗೆ ಮತ್ತೆ ಏನೋ ಫುಲ್ ಖುಷಿ ಆಗ್ತದೆ. ಅಂದರೆ ಸೀನ್ಸು ಓದ್ಕೊಂಡು, ಅಂದರೆ ಸೀನ್ಸ್ ಹೆಂಗೆ ಬರಿತಿದ್ದಾರೆ ಅಂದರೆ ಮಾಡೋಕ್ಕೆ ಮಜಾ ಬರ್ತದೆ. ಓಕೆ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದೀವಿ. ಆ್ಯಂಡ್ ಮತ್ತೆ ಆ್ಯಕ್ಸೆಂಟ್ ಚೇಂಜ್ ಮಾಡಿ ಮಾತಾಡಬೇಕು. ಒಂದೊಂದ್ಸಲ ಆ್ಯಕ್ಸೆಂಟ್ ಹಾಗೆ ಕ್ಯಾರಿ ಆಗ್ತಿದೆ ಮನೆಗೆ. <laughs>
ಈ ಹೊಸ ಕಥೆ ನಮ್ಮ ಕರಾವಳಿಯಲ್ಲೇ ಆರಂಭವಾಗುತ್ತೆ. ಇವರಿಬ್ರು ಹೇಗೆ ಒಂದಾಗ್ತಾರೆ? ಈ ಎರಡು ವಿರುದ್ಧ ಮನಸ್ಸುಗಳ ಸೆಣಸಾಟವೇ ಈ ಧಾರಾವಾಹಿಯ ಮುಖ್ಯ ಕಥಾವಸ್ತು. ನೀನಾದೇನಾ ಪ್ರೀತಿಯ ಹೊಸ ಅಧ್ಯಾಯ ಸೆ.9ರ ಸೋಮವಾರದಿಂದ ರಾತ್ರಿ 9:30ಕ್ಕೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಮೂಡಿಬರಲಿದೆ.
ನೀನಾದೆನಾ ಪ್ರೀತಿಯ ಹೊಸ ಅಧ್ಯಾಯ ಇದೇ ಸೋಮವಾರದಿಂದ ರಾತ್ರಿ 9:30ಕ್ಕೆ.